ಹಾಯ್ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಮಹಾಲಕ್ಷ್ಮಿ, ನಾನು ಚೆನ್ನಾಗಿದ್ದೀನಿ. ಇವಳು ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾಳಂತ ನೀವು ವಿಚಾರ ಮಾಡ್ಬೋದು. ಈ ವಿಡಿಯೋ ನನಗೆ ತುಂಬಾ ತುಂಬಾ ಸ್ಪೆಷಲ್ ಆಗಿರ್ತೈತಿ. ಯಾವಾಗಲೂ ನೆನಪು ಉಳಿಲಿ ಅಂತನ ಈ ವಿಡಿಯೋ ಮಾಡೀನಿ ನಾನು. ಈ ವಿಡಿಯೋದಾಗ ತೋರ್ಸಾತಿದ್ದಿದ್ದು ನಾನು ಹುಟ್ಟಿ ಬೆಳೆದಿರುವಂಥ ಮನೆ. ಎರಡು ಮನೆ ಅದಾವ, ಅವನು ತೋರ್ಸಾಕತ್ತೀನಿ. ಇಲ್ಲಿ ನೋಡ್ತಿರ್ಬೋದು ನೀವು, ಬಾವಿ ಐತ್ಲ, ಆ ಬಾವಿ ಏನು ವಂಡಿ ಐತ್ಲ, ಅದ್ರ ಸೀದಾನೆ ಮನೆ ಕಟ್ಟಿದಾರ. ಮನೆ ಕಟ್ಟಿ ಬಾವಿ ತೆಗ್ದಾರೋ, ಬಾವಿ ತೆಗೆದು ಮನೆ ಕಟ್ಟ್ಯಾರೋ ನನಗಂತೂ ಗೊತ್ತಿಲ್ಲ. ಇಲ್ಲೇನು ತೋಟ ಕಾಣ್ಸಕತ್ತೈತ್ಲ, ಅದ್ರಾಗ ನನಗೆ ಭಾಳ ಅಂದ್ರೆ ಭಾಳ ನೆನಪದಾವು. ಇಲ್ಲಿ ನೀರು ಹಾಸಿದ್ದುಂಟು, ಅದ್ರಾಗ ನಾವು ಬೆಳೆ ತೆಗ್ದಿದ್ದುಂಟು, ಕಸ ತೆಗ್ದಿದ್ದೀನಿ, ಎಲ್ಲ ಥರದ್ದು ಈ ಕೆಲಸನ ಇಲ್ಲೆಲ್ಲ ಮಾಡಿದ್ದೀವಿ. ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಅದು ಎಲ್ಲ ಹಾಕ್ತಿದ್ವಿ, ಅದನ್ನೆಲ್ಲ ತೆಗಿಯೋದು, ಹಡ್ಡೋದಾಗಿರ್ಬೋದು, ಎಲ್ಲ ಥರದಿಂದ ಕೆಲಸ ಈ ತೋಟದಾಗ ನಾನು ಮಾಡಿಬಿಟ್ಟೇನಿ. ಈ ತೋಟ ನಮ್ಮ ಆಯಿಗಳ್ದು. ಆಯಿಗಳ ಹೊಲನ ನಾವು ಮಾಡ್ಕೊಂಡಿದ್ವಿ. ಅಂದ್ರೆ ನಮ್ಮ ಅಪ್ಪನ ಸಣ್ಣವ್ವಗಳ ಹೊಲ ನಾವು ಮಾಡ್ಕೊಂಡಿದ್ವಿ. ಇದು ಮನಿನೂ ಕೂಡ ಅವ್ರದ್ದು, ಆ ಮನ್ಯಾಗ ನಾವಿದ್ವಿ. ಇಲ್ಲೇನು ಕಿಟಕಿ ಕಾಣ್ಸತೈತಿ, ಅದು ಮನೆ ಒಳಗಿಂದ ಹೊರಗೆ ಬರೋದು ಕಿಟಕಿ ಐತಿ. ಅಲ್ಲಿ ನಂದು ಭಾಳ ಅಂದ್ರೆ ಭಾಳ ನೆನಪೈತಿ. ಅಲ್ಲೇ ಕೆಳಗಿಳಿದು ಒಗ್ಯಾಣ ಒಗೆದು ಬಾಂಡೆ ತೊಳೆದು ಮಾಡ್ತಿದ್ದೆ. ಆ ಪೂರ ನೀರು ಮ್ಯಾಲೆ ಬಂದಾಗ, ಬಾವಿ ನೀರು ಮ್ಯಾಲೆ ಬಂದಾಗ ಬಾಂಡೆ ತೊಳೆಯೋದು, ಒಗ್ಯಾಣ ಒಗೆದು ಮಾಡ್ತಿದ್ದೆ. ಈ ಹೌಲ್ದಲ್ಲಿ ನಾವು ನೀರು ತುಂಬಿಸಿಡ್ತಿದ್ವಿ, ಸ್ಟಾಕ್ ಮಾಡಿ ಇಟ್ಕೊತಿದ್ವಿ. ಜಾಸ್ತಿ ಸ್ಟಾಕ್ ಮಾಡಿ ಇಟ್ಕೊತಿರ್ಕಿಲ್ಲ. ನೀರೇನಾದರೂ ಕೆಳಗಡೆ ಹೋದರೆ, ಬಾವಿ ನೀರೇನಾದರೂ ಕೆಳಗಡೆ ಹೋದರೆ ಅಷ್ಟನ್ನು ಸ್ಟಾಕ್ ಮಾಡಿ ಇಟ್ಕೊತಿದ್ವಿ. ಇಲ್ಲ ಅಂದ್ರೆ ಈ ಹೌಲ್ದಾಗ ತುಂಬ ಬಾವಿ ನೀರು ಕಂಟಿನ್ಯೂ ಆಗಿ ಇರ್ತಿತ್ತು. ನೋಡ್ಬೋದು, ರಾಜೇಂದ್ರ ನಿಲಯ ಅಂತ ನಮ್ಮ ತಮ್ಮ ಬರೆದಿದ್ದ. ಈಗ ರೀಸೆಂಟಾಗಿ ಅಂದರೆ 2 ವರ್ಷದ ಹಿಂದೆ ಈ ಮನ್ಯಾಗಿದ್ವಿ ನಾವು. ಈಗ 2 ವರ್ಷದಿಂದ ಇಲ್ಲಿ ಇಲ್ಲ. ತೋಟದಾಗ ನಾವು ಸಡ್ಡು ಹಾಕಿದ್ದೀವಲ್ಲ, ಅಲ್ಲಿದ್ದೀವಿ. ಅಂದ್ರೆ ಅವಾಗ ತಿರ್ಗಾಡೋದು ದೂರ ಆಗಾಕತ್ತು ಹೊಲಕ್ಕೆ, ಹಾಗಾಗಿನೇ ತೋಟಕ್ಕೆ ಹೋಗಿದ್ದೀವಿ. ಆ ಮನೆ ವಿಡಿಯೋನ ನಾನು ಹಾಕಿದ್ದೀನಿ, ಇಲ್ಲಿ ಐ ಕಾರ್ಡ್ನಾಗ ಹಾಕಿರ್ತೀನಿ, ಯಾರು ನೋಡಿಲ್ಲ ನೋಡಿ. ಇಲ್ಲಿ ಆ ಒಲಿ ಕಾಣ್ಸತೈತಲ್ಲ, ಇಲ್ಲಿ ಕಂಬಗಳು ಎರಡು ಕಾಣ್ಸತ್ತಾವಲ್ಲ, ಪ್ಲೌಡ್ ಬಡ್ಕೊಂಡು ಸಪ್ರೇಟಾಗಿ ಅಡುಗೆ ಮನೆ ಮಾಡ್ಕೊಂಡಿದ್ವಿ. ಒಂದು ಬಾಗ್ಲ ಬಿಟ್ಕೊಂಡಿದ್ವಿ. ಅಡುಗೆ ಮನೆ ಸಪ್ರೇಟ್, ಇಷ್ಟು ಬಾಗಲದಿಂದ ಆ ಕಡೆ ಅಡುಗೆ ಮನೆ ಮಾಡ್ಕೊಂಡಿದ್ವಿ. ಅದನ್ನೆಲ್ಲ ಕಿತ್ತು ತೆಗ್ದಾರ ನಮ್ಮ ದೊಡ್ಡಪ್ಪಗಳು. ಇಲ್ಲಿ ಉಳ್ಳಾಗಡ್ಡಿ ಅದು ರಾಶಿ ಏನು ಮಾಡಿರ್ತಾರ ಅವನ್ನೆಲ್ಲ ಇಲ್ಲಿ ಇಟ್ಕೊಳಕಂತ ಹೇಳಿ ಅದನ್ನ ಏಕ ಮನೆ ಮಾಡಿಬಿಟ್ಟಾರ. ಇಲ್ಲಿ ಒಲಿ ಅಂದರೆ ಇಲ್ಲಿ ನಾನ್ ವೆಜ್ ಮಾಡಿರ್ತಾರ, ಹಾಗಾಗಿ ಇನ್ನು ಬೂದಿ ಎಲ್ಲ ಹಂಗೆ ಐತಿ ಫ್ರೆಶ್ ಆಗಿ. ಇಲ್ಲೊಂದು ಮಾಡ್ನಿ ಐತಿ, ಇಲ್ಲೊಂದು ಮಾಡ್ನಿ ಐತಿ. ಇದನ್ನ ನಾವು ಗ್ಯಾಸ್ ಕಟ್ಟಿ ಥರ ಮಾಡ್ಕೊಂಡಿದ್ವಿ. ಅಲ್ಲಿ ಬಚ್ಚಲ ಮನೆ ಅಂತ ಸಪ್ರೇಟ್ ಏನು ಇದ್ದಿರಲಿಲ್ಲ ಈ ಇದ್ರೊಳಗೆ. ಇಲ್ಲೇ ಒಂದು ಬಚ್ಚಲ, ಈ ಥರ ಬಚ್ಚಲ ಇತ್ತು, ಅದೆಲ್ಲ ಕಿತ್ಕೊಂಡು ಹೋಗೈತಿ. ಈಗ ಒಂದು 2 ವರ್ಷದಿಂದ ಈ ಮನೆ ದಾದ್ ಮಾಡೋರಿಲ್ಲಲ್ಲ, ಹಾಗಾಗಿ ಈ ಥರ ಹಾಳಾಗೈತಿ. ಇಲ್ಲೆಲ್ಲ ಅರ್ಬಿ ಇಟ್ಕೊಳ್ಳೋದು, ಸೋಪು ಅದೆಲ್ಲ ಇಲ್ಲಿ ಇಟ್ಕೊತಿದ್ವಿ. ಇಷ್ಟಾದ್ಮ್ಯಾಗ ಈ ಕಡೆ ಬಂದ್ರೆ ಇದೆಲ್ಲ ಅಡುಗೆ ಮನೆ ಐತಿಷ್ಟು. ಅಲ್ಲಿ ಒಂದು ಪಡ್ಕ ಕಾಣಿಸ್ತೈತಲ್ಲ, ಅಲ್ಲೆಲ್ಲ ಒಂದು ಸ್ವಲ್ಪ ಪಾತ್ರೆಗಳೆಲ್ಲ ಹಂಗೆ ಇಟ್ಕೊತಿದ್ವಿ. ಒಂದು ಸೆಲ್ಫ್ ಇಟ್ಕೊಂಡಿದ್ವಿ ನಾವು ಅಲ್ಲೆಲ್ಲ ಪಾತ್ರೆ ಇಟ್ಕೊಳಕ್ಕೆ. ಅದನ್ನೀಗ ತೋಟಕ್ಕೆ ತೊಗೊಂಡು ಹೋಗೀವಿ.
ಇದಿಷ್ಟು ಅಡುಗೆ ಮನೆ ಆದ್ರೆ ಎಲ್ಲ ಕಿತ್ತಿದಾರಲ್ಲ, ಅದು ಏಕ ಒಂದು ಕಾಣ್ಸಾಕತ್ತೈತಿ. ಇಲ್ಲೊಂದು ಕಿಟಕಿ ಇತ್ತು. ಇಲ್ಲಿ ಬಾವಿ ನೋಡ್ರಿ, ಡೈರೆಕ್ಟಾಗಿ ಇಲ್ಲಿ ಬಾವಿ ಕಾಣಿಸ್ತೈತಿ. ನಮ್ಮ ಮನೆ ಗೋಡೆಯಿಂದ ಸೀದಾ ಬಾವಿನ ಐತಿ. ಏನೂ ಒಂಚೂರು ನಡಕ ಹಿಂಗೆ ತಿರ್ಗ್ಯಾಡಕ್ಕೆ ಸದ್ಯಕ್ಕೆ ಪ್ಲೇಸ್ ಇಲ್ಲ, ಹಂಗೈತಿ. ಈ ಮಾಡಿನ ನಾವು ಟಿವಿ ಮಾಡ್ನಿ ಅಂತಲೇ ಕರಿತೀವಿ, ಯಾಕಂದ್ರೆ ಅಲ್ಲಿ ಟಿವಿ ಇಟ್ಕೊಂಡಿದ್ವಿ. ಇಲ್ಲಿ ದೊಡ್ಡಪ್ಪಗಳು ಸೈಕಲ್ ಹಚ್ಚಿದಾರ. ಅಲ್ಲಿ ಮ್ಯಾಲೆ ಏನೈತಲ್ಲ, ಅಲ್ಲಿ ಪಳಿಗಳು ಇಟ್ಕೊಂಡು ಅರ್ಬಿಗಳೆಲ್ಲ ಮಡ್ಚಿಟ್ಕೊಳ್ಳೋದು, ಡಬ್ಬಿಗಳು ಇಟ್ಕೊಳ್ಳೋದು, ಈ ಥರ ಇಟ್ಕೊಂಡಿದ್ವಿ. ಅವನ್ನೆಲ್ಲ ನಾವು ತೋಟಕ್ಕೆ ತೊಗೊಂಡು ಹೋಗೀವಿ. ಹಂಗೆ ಇಲ್ಲಿ ಇಷ್ಟ ಆದ್ರೆ ಈ ಟಿವಿ ಮಾಡಿನಿಂದ ಈ ಕಡೆ ನಾವು ಇದನ್ನು ಬಡ್ಕೊಂಡಿದ್ವಿ, ಪ್ಲೌಡ್ ಬಡ್ಕೊಂಡು ಆ ಕಡೆ ಒಂದು ರೂಮ್ ಥರ ಮಾಡ್ಕೊಂಡಿದ್ವಿ. ಅದನ್ನು ಸದಕ್ಕೆ ಕಿತ್ತೊಗ್ದಾರ ದೊಡ್ಡಪ್ಪಗಳ. ಅಲ್ಲಿ ನೋಡ್ಬೋದು ನೀವು, ಈ ಲೈನ್ ನಾನು ಇಲ್ಲಿ ತೋರ್ಸತ್ತೀನಿಲ್ಲ, ಈ ಲೈನ್ದಿಂದ ಒಂದು ರೂಮ್ ಆ ಕಡೆ ರೂಮ್ ಮಾಡ್ಕೊಂಡಿದ್ವಿ. ಹಾಗೆ ಇಲ್ಲಿ ತೋರ್ಸತ್ತೀನಿ ನೋಡ್ರಿ, ಚಿನ್ನುಂದ ಜೋಳ್ಗಿ. ನಮ್ಮ ಚಿನ್ನು ಹುಟ್ಟಿದಾಗ ಇಲ್ಲೇ ಇದ್ವಿ ನಾವು. ಚಿನ್ನು ಒಂದು 2 ವರ್ಷಕ್ಕೇನೋ ಇದ್ದಳು, ನಾವು ಇಲ್ಲೇ ಇದ್ವಿ ಅಣ್ಣ ತನಕ. ಈ ಜೋಳ್ಗಿ ಇನ್ನೂ ಅವ್ರು ಹಂಗೆ ಐತಿ, ಅದನ್ನ ಯಾರೂ ಬಿಚ್ಚೇ ಇಲ್ಲ. ಅದು ಹಂಗನ ಐತಿ, ಮ್ಯಾಲೆ ಹತ್ತಿ ಯಾರು ಬಿಚ್ಚೋರಿಲ್ಲ. ಇಲ್ಲೆಲ್ಲ ಇದು ಬೀಳಕ್ಕಾಗಿತ್ತು ನೋಡ್ರಿ. ಒಂದು ಸ್ವಲ್ಪ ಹಂಗೆ ನಾವು ಇದ್ದಾಗೂ ಸ್ವಲ್ಪ ಹಂಗೆ ಇತ್ತದ, ಇನ್ನೂ ಹಂಗೆ ಐತಿ, ಏನು ಬಿದ್ದಿಲ್ಲ, ಏನೂ ಆಗಿಲ್ಲ. ಅಲ್ಲೆಲ್ಲ ಕರೆಂಟ್ ಮಾಡ್ನಿ ಅಂದ್ರೆ ಬಾವಿಯಿಂದ ಡೈರೆಕ್ಟಾಗಿ ಇಲ್ಲಿನ ಒಳಗನ ಕರೆಂಟ್ ಜೋಡಿಸಿದ್ರು. ನಾವು ನೀರೇನಾದರೂ ಚಾಲೂ ಮಾಡಬೇಕು ಅಂದ್ರೆ ಇಲ್ಲಿನ ಚಾಲೂ, ಇಲ್ಲೇ ಒಳಗನೆ ಚಾಲೂ ಮಾಡ್ತಿದ್ವಿ. ನಿಮ್ಗೆ ತೋರಿಸಿದ್ನಲ್ಲ, ಇದೇ ನಾ ಅಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡಿದ್ನಿ, ಇಲ್ಲಿ ಬಾಂಡೆ ತೊಳಿತಿದ್ನಿ ಅಂತ ಹೇಳಿ. ಈ ಮನ್ಯಾಗ ಇಲ್ಲಂದ್ರೂ ಒಂದು 10ರಿಂದ 15 ವರ್ಷ ನಾವು ಇಲ್ಲೇ ಇದ್ವಿ. ಅದಕ್ಕಿಂತ ಮುಂಚೆ ಒಂದು ಮನ್ಯಾಗಿದ್ವಿ. ನಾನು ಅಲ್ಲಿ ನಿಮ್ಮನ್ನು ಕರ್ಕೊಂಡು ಹೊಂಟೇನಿ ಇವಾಗ. ಅಂದ್ರೆ ನಮ್ಮ ಅವ್ವನ ಮದ್ವೆ ಆದಾಗ ನಮ್ಮಪ್ಪ ಹುಟ್ಟಿ ಬೆಳೆದಿದ್ದ ಮನೆ ಮತ್ತು ನಮ್ಮ ಅವ್ವನ ಮದ್ವೆ ಆದ ನಂತರ ನಾನು ಹುಟ್ಟೋ ತನಕ ಇದ್ದಿದ್ದ ಮನಿನ ಈಗ ತೋರ್ಸತ್ತೇನಿ. ಆದ್ರೆ ಯಾಕೆ ನಾವು ಬಿಟ್ಟು ಬಂದ್ವಿ ಅಂದ್ರೆ ಡಿವೈಡ್ ಆದರು ಅಪ್ಪಗಳೆಲ್ಲ. ಡಿವೈಡ್ ಆದ ನಂತರ ನಮಗೆ ಇದೆ ಈ ಮನ್ಯಾಗ ನಮಗೆ ಪಾಲು ಬರಲಿಲ್ಲ. ಆ ನಂತರ ಈ ಮನ್ಯಾಗಿದ್ವಿ, ಇಲ್ಲಿ ತೋಟದ ಮನ್ಯಾಗಿದ್ವಿ. ಅಲ್ಲಿಂದ ಇದು ನಮ್ಮ ಆಯಿಗಳ್ದು ಬರ್ತೈತಿ ಅಂದ ತಕ್ಷಣ ಮತ್ತು ನಾವು ನಮ್ಮ ಹೊಲದಾಗನ ಮನೆ ಹಾಕ್ಸ್ಕೋಬೇಕು ಅಂಥೇಳಿ ಈಗ ಸದ್ಯಕ್ಕೆ ಅಲ್ಲಿ ಹೋಗ್ಯದೀವಿ. ಈಗ ನಾ ಇಲ್ಲಿ ತೋರ್ಸತ್ತೀನಲ್ಲ, ಇದು ನಮ್ಮಪ್ಪ ಹುಟ್ಟಿ ಬೆಳೆದ ಮನೆ, ನಾನು ಹುಟ್ಟಿದ ಮನೆ, ಈ ಮನೆ. ಹಂಗೆ ನಿಮ್ಮನ್ನ ಒಳಗೆ ಕರ್ಕೊಂಡು ಹೋಗ್ತೇನೆ ಬರ್ರಿ. ಇಲ್ಲಂದ್ರೂ ಈ ಮನೆಗೆ ಒಂದು 100ರಿಂದ 150 ವರ್ಷ ಆಗಿರ್ಬೋದು. ನಮ್ಮಪ್ಪ ಹುಟ್ಟೋಕ್ಕಿಂತ ಮುಂಚೆನ ಇದನ್ನು ಕಟ್ಟಿದ್ರು, ನಮ್ಮ ಅಜ್ಜಗಳೆಲ್ಲ ಕಟ್ಟಿದ್ರು. ಹೊರಗೆ ಈ ಥರ ಕಟ್ಟಿ ಐತಿ. ಇದಕ್ಕೆ ಮೇನ್ ಡೋರ್ ಎರಡು ಅದಾವ. ಈ ಕಡೆ ಒಂದೈತಿ, ಆ ಕಡೆ ಪೂರ್ವಕ್ಕೆ ಒಂದೈತಿ. ಇದು ಉತ್ತರಕ್ಕೆ ಐತಿ, ಇನ್ನೊಂದು ಪೂರ್ವಕ್ಕೆ ಐತಿ. ಅದು ಬಾಗ್ಲ ಹಾಕಿಬಿಟ್ಟಿದ್ದೈತಿ, ಆಮೇಲೆ ತೋರಿಸ್ತೀನಿ. ಭಾಳ ಅಂದ್ರೆ ಭಾಳ ಹಳೆ ಮನೆ ಇದೆ. ಒಂದು 150 ವರ್ಷ ಅಂದ್ರೆ 150 ವರ್ಷದ ಹಿಂದೆ ಕಟ್ಟಿದ್ದು ಆಗಿರ್ಬೋದು. ಇವಾಗ ಸ್ವಲ್ಪ ಸ್ವಲ್ಪ ಬೀಳಾಕತ್ತೈತಿ. ಇಲ್ಲಿ ದನಗಳು ಕಟ್ತಿದ್ರು. ಇಲ್ಲಿ ಗೋದೆಲಿ ಅಂತಾರ ನಮ್ಮ ಕಡೆ ಎಲ್ಲ. ಎತ್ತುಗಳಿದ್ದು, ನಮ್ಮ ಎತ್ತುಗಳಾಗಿರ್ಬೋದು, ದೊಡ್ಡ ದೊಡ್ಡ ಎತ್ತುಗಳಿದ್ದು, ಹಾಗಾಗಿ ಅವನ್ನ ಇಲ್ಲಿ ಒಳಗನ ಕಟ್ತಿದ್ರು ಅಜ್ಜಗಳೆಲ್ಲ. ಇದು ಇಷ್ಟ ಆದ್ರೆ ಅದ್ರ ನಂತರ ಅದು ಅಂಬಾರಿ ಕಟ್ಟಿ ಅಂತ ಹೇಳಿ, ಪಡ್ಸಾಲಿ ಅಂತಾರಲ್ಲ.
ಇಲ್ಲಿ ಮ್ಯಾಲ ಮೇಲೆಂಟ್ ಥರ ಐತಿ. ಹಂಗೆ ಡೈರೆಕ್ಟಾಗಿ ಹೋದ್ರೆ ಪೂರ್ವಕ್ಕೊಂದು ಮೇನ್ ಡೋರ್ ಐತಿ ಅಂತ ಹೇಳಿದ್ನಲ್ಲ, ಅಲ್ಲಿ ಬಾಗ್ಲ ಹಾಕಿದ್ದೈತ್ಲ ಅಲ್ಲಿ, ಅದು ಈ ಥರ ಮೇನ್ ಡೋರ್ ಥರನೇ ಐತಿ. ಇಲ್ಲಿ ಪ್ರೆಸೆಂಟಾಗಿ ನಮ್ಮ ಕಾಕಾಗಳ್ದು ಹೊಲ ಮಾಡ್ಯಾರ, ಅವರು ಇರ್ತಾರೆ ಇಲ್ಲಿ. ಮತ್ತು ನಮ್ಮ ಆಯಿ, ನಮ್ಮ ಅಪ್ಪನ ಸಣ್ಣವ ಇಲ್ಲಿ ಇರ್ತಾಳೆ.
ಇದು ಒಂದು ರೂಮ್ ತೋರ್ಸತ್ತೀನಿ ನಿಮ್ಗೆ. ಅದ್ರ ಕತ್ಲೈತಿ, ಅಲ್ಲಿ ಏನು ಕಾಣಿಸ್ವತ್ತು. ಪೂರ್ವಕ್ಕೊಂದು ಬಾಗ್ಲು ಐತಿ ಅಂತ ಹೇಳಿದ್ನಲ್ಲ, ಅದು ಅಲ್ಲಿ ಹಾಕೈತ್ಲ ಬಾಗ್ಲ, ಅದ ಬಾಗ್ಲ. ಇಲ್ಲಿ ಮ್ಯಾಲೆ ಹಿಂಗೆ ಹತ್ತಿ ಹೋದ್ರೆ ಒಂದು ಪಡ್ಸಾಲಿ ಥರ ಸಿಗ್ತೈತಿ. ಅಲ್ಲಿ ಇದು ಒಂದು ಅಡುಗೆ ಮನೆ ಐತೆ. ಈ ಮನೆಗೆ ಎರಡು ಅಡುಗೆ ಮನೆ ಅದಾವ. ಇದು ಒಂದು ಮನೆ. ಇಲ್ಲಿ ನಮ್ಮ ಕಾಕಾಗಳು ಹೊಲ ಮಾಡ್ಕೊಂಡು ಇದಾರ ಅಂತ ಹೇಳಿದ್ನಲ್ಲ, ಅವ್ರು ಇಲ್ಲಿ ಅದಾರ. ಇಲ್ಲಿ ತೋರಿಸ್ತೇನೆ ನೋಡಿ, ಇದು ಒಂದು ಅಡುಗೆ ಮನೆ. ಇದರ ಅಪೋಸಿಟ್ ಕಾಣಿಸ್ತೈತಲ್ಲ, ಅದು ಒಂದು ಅಡುಗೆ ಮನೆ. ಎರಡು ಅಡುಗೆ ಮನೆ ಅದಾವ. ಹಂಗೆ ಇಲ್ಲಿ ಮ್ಯಾಲೆ ತೋರ್ಸತ್ತೀನಿ ನೋಡಿ, ಇದಕ್ಕೆ ಮೇಲಂಟ್ ಅಂತಾರ ನಮ್ಮ ಕಡೆ. ಅಂದ್ರೆ ಅಟ್ಟ ಏನಾದರೂ ವಸ್ತುಗಳನ್ನ ಅಲ್ಲಿ ಸ್ಟೋರ್ ಮಾಡ್ಲಿಕ್ಕೆ ಅಂತ ಹೇಳಿ ಅವಾಗ ಮಾಡ್ತಿದ್ರು. ಇಲ್ಲಿ ಹತ್ತಿ ಹೋಗಾಕ ನಮ್ಮ ಚಿನ್ನು ಕೂತಿದ್ದಾಳಲ್ಲ, ಅಲ್ಲಿಂದ ಹಿಂಗೆ ಹತ್ತಿ ಹೋಗಾಕಂತ ಮಾಡ್ಯಾರ. ಇಲ್ಲಿ ತೋರಿಸ್ತೀನಿ ನೋಡ್ರಿ ಡೀಟೇಲಾಗಿ. ಅಲ್ಲಿ ಐತಿ ಅಟ್ಟ, ಅಲ್ಲಿ ಪಳಿಗಳೆಲ್ಲ. ಈ ಮನಿನ ಇಡೀ ಕಟ್ಟಿಗೆಯಿಂದನ ಕಟ್ಟಿದಂಗೆ ಕಾಣಿಸ್ತೈತಿ ನಿಮ್ಗೆ. ಇದು ಪಳಿ ಹಾಕಿಬಿಟ್ಟು ಅದ್ರ ಮ್ಯಾಲ ಮೇಲ್ಮುದಿ ಅಂತ ಹೇಳಿ ಮಣ್ಣಿನ ಮನೆ ಇದೆ. ಮೇಲ್ಮುದಿ ಅಂತ ಹೇಳಿ ಅವಾಗ ಮಣ್ಣಿಂದ ಕಟ್ತಿದ್ರು. ಈಗ ಸ್ಲಾಪ್ ಹೆಂಗೆ ಮಾಡ್ತಾರಲ್ಲ, ಆಗ ಹಂಗೆ ಮಾಡ್ತಿದ್ರು, ಆ ಥರ ಐತಿದ. ಇದು ಅಂಬಾರಿ ಕಟ್ಟಿ ಅಂತ ಹೇಳಿ ಇಲ್ಲಿ ಕಾಳುಗಳನ್ನು ಕೂಡಿಸ್ ಇಡ್ತಿದ್ರು. ಇಲ್ಲಿ ತೋರ್ಸತ್ತೇನೆ ಹಗೆ ಅಂತ ಹೇಳಿ ಇದ್ರೊಳಗೆ ತಂದು ತಂದು ಕಾಳುಗಳನ್ನ ಹಾಕ್ತಾಯಿದ್ರು ಅವ್ರು. ಅದ್ರ ಪೂಲ್ ಎಲ್ಲ ದೊಡ್ಡದೈತಿದ, ಒಂದಿಲ್ಲಂದ್ರು ಒಂದು 50ರಿಂದ 60 ಚೀಲ ಕಾಳುಗಳನ್ನ ಹಿಡಿಯುವಷ್ಟು ಹಗೆ ಅಂತಾರೆ ಅದಕ್ಕೆ, ಆ ಥರ ಮಾಡ್ಯಾರ. ಅವಾಗೆಲ್ಲ ಕಾಳುಗಳನ್ನ ಹಂಗನ ಕೂಡಿಡ್ತಿದ್ರು, ಹಂಗನ ಶೇಖರಿಸಿಡ್ತಿದ್ರು. ಚೀಲಗಳನ್ನ ತುಂಬಿ ತುಂಬಿ ಏನು ಇಡ್ತಿರ್ಲಿಲ್ಲ. ತುಂಬಿ ಇಡ್ತಿದ್ರು, ಇಡ್ತಿರ್ಬೋದು, ನಂಗೆ ಅಷ್ಟು ಗೊತ್ತಿಲ್ಲ. ಅದು ಹಾಗೇನ ಅದ್ರ ಸಲುವಾಗಿನೇ ಕಾಳುಗಳನ್ನ ಇಡಕ್ಕಂತ ಹೇಳಿನ ಮಾಡಿದರು. ಇಲ್ಲಿ ಇದು ಮೇಲೆಂಟ ಆದ ನಂತರ, ಇದು ಅಡುಗೆ ಮನೆ ಆದ ನಂತರ ಇಲ್ಲಿ ಒಂದು ದೇವ್ರ ಮನೆ ಅಂತ ಹೇಳಿ ಮಾಡಿದಾರ. ಅಂದ್ರೆ ಒಂದು ರೂಮ್ ಥರ, ಅಲ್ಲಿ ಒಂದು ಜಗಲಿ ಟೈಪ್ ಮಾಡಿ ದೇವ್ರ ಮನೆ ಥರ ಐತಿದ. ಅಂದ್ರೆ ಇದು ಅರ್ಧ ಸ್ವಲ್ಪ ಬಿದ್ದೈತಿ, ನೋಡ್ಬೋದು ನೀವು ಇಲ್ಲಿ. ಈಗ ಅನ್ನಗಳೆಲ್ಲ ಇದನ್ನ ಮ್ಯಾಲೆ ಮಣ್ಣಿಂದ ಐತೆ ಅಂತ ಹೇಳಿದ್ನಲ್ಲ, ಅದನ್ನೆಲ್ಲ ತೆಗೆದು ಸೀಟ್ ಹಾಕೋರ್ದಾರ, ಅಂದ್ರೆ ತಗಡು ಹಾಕೋರು ಅದಾರ. ಇದನ್ನೆಲ್ಲ ತೆಗೆದ್ಬಿಟ್ಟು, ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಬೀಳಾತೈತಿ, ಭಾಳ ವರ್ಷದ ಹಿಂದೆ ಕಟ್ಟಿದ್ದಲ್ಲ, ಹಾಗಾಗಿ ಬೀಳಾಕತೈತಿ ಅದು ಮಳಿಗೆತು. ಇಲ್ಲಿ ಈಚೆ ಕಡೆ ಬಂದ್ರೆ ಅಲ್ಲಿ ಸ್ವಲ್ಪ ನೋಡ್ಬೋದು ನೀವು, ಆ ಥರ ಕಟ್ ಕಟ್ಟಾಗಿ ಬೀಳಾಕತೈತಿ. ಅಂದ್ರೆ ಪಳಿಗಳು ಎಲ್ಲಿ ಕೊಳತಿರ್ತಾವಲ್ಲ ಅಲ್ಲಿ ಆ ಥರ ಬೀಳಾಕತೈತಿ ಅದ. ಈ ಕಡೆ ನಮ್ಮ ಆಯಿ ಎಲ್ಲ ಸ್ವಚ್ಛ ಮಾಡಿಕೊಂಡು ಇಟ್ಕೊಂಡಿದ್ದಾಳೆ, ಅಂದ್ರೆ ನಮ್ಮ ಅಪ್ಪನ ಸಣ್ಣವ. ಈ ಕಡೆ ಒಂದು ಜಗಲಿ ಮತ್ತು ಆ ಕಡೆ ಒಂದು ಜಗಲಿ. ಅಂದ್ರೆ ಹಳೆ ಕಾಲದಾಗ ಎಲ್ಲ ಪ್ಲ್ಯಾನ್ ಮಾಡಿ ಕಟ್ತಿದ್ರು, ಅರ್ಧ ಒಬ್ಬ ತಮ್ಮಗಾದ್ರೆ ಅರ್ಧ ಇನ್ನೊಬ್ಬ ತಮ್ಮಗಂತ ಹೇಳಿ ಹಿಂಗೆ ಪ್ಲ್ಯಾನ್ ಮಾಡಿ ಕಟ್ಟಿದ್ದು. ಎರಡು ಅಡುಗೆ ಮನೆ ಅದಾವ, ಎರಡು ದೇವ್ರ ಮನೆ ಅದಾವ, ಒಂದು ಪಡ್ಸಾಲಿ, ಈ ಕಡೆ ಒಂದು ದ್ಯಾಬೆ ಥರ ಈ ಥರ ಮಾಡಿ ಕಟ್ಟಿದಾರ. ಆಯಿ ಇರ್ತಾ ಅಂತ ಹೇಳಿದ್ನಲ್ಲ, ಅಲ್ಲಿ ಕೂತು ಊಟ ಮಾಡ್ತಿದ್ದಾಳಲ್ಲ ಅವಳ ಆಯಿ ಈ ಸೈಡ್ ಇರೋಳು. ಆ ಸೈಡ್ ಅಡುಗೆ ಮನೆಯಿಂದ ನಮ್ಮ ಕಾಕಂದ ಹೊಲ ಮಾಡಿದಾರೆ ಅಂತ ಹೇಳಿದ್ನಲ್ಲ, ಅವ್ರು ಇರ್ತಾರೆ. ಇದಿಷ್ಟು ಇಲ್ಲಿ ಅಡುಗೆ ಮನೆ, ಈಚೆ ಕಡೆ ಅಡುಗೆ ಮನೆ.
ಈ ಥರ ಐತಿ. ಆಯಿ ತುಂಬ ನೀಟಾಗಿ ಇಟ್ಕೊಂಡಿದ್ದಾಳೆ ಎಲ್ಲ ಡಬ್ಬಿಗಳ ಎಲ್ಲ ನೀಟಾಗಿ ಹಚ್ಕೊಂಡು. ಮಂಗಳವಾರ ದಿನ ನಾವು ಮುತ್ತೈದೆಯವ್ರಿಗೆ ಮಾಡಿದ ವಿಡಿಯೋ ಹಾಕಿದ್ದೀನಲ್ಲ, ಅವತ್ತು ನಾನು ಇದನ್ನು ಈ ಮನೇನ ಶೂಟ್ ಮಾಡ್ಕೊಂಡು ಇಟ್ಕೊಂಡೀನಿ. ನಾವು ಮುತ್ತೈದೆಯರೆಲ್ಲ ಊಟ ಆದ ನಂತರ ಈ ಥರ ಅವ್ವಗಳು, ಅವ್ವ ಮತ್ತು ಸಣ್ಣವ್ವ, ಆಯಿ ಮತ್ತು ತಂಗಿ ಮತ್ತು ವೈನಿ, ಇವರು ಐದು ಜನ ಕೂತ್ಕೊಂಡು ಊಟ ಮಾಡಕತ್ತಿದ್ರು. ಅವ್ರು ಊಟ ಮಾಡುವಾಗನ ನಾನು ಸ್ವಲ್ಪ ಇದನ್ನ ವಿಡಿಯೋ ಮಾಡ್ಕೊಂಡಿದ್ದೆ. ಹಾಗೆ ಇಲ್ಲಿ ತೋರಿಸ್ತೀನಿ ನೋಡ್ರಿ, ಆಯಿ ಎಷ್ಟು ಚಂದ ಡಬ್ಬಿಗಳೆಲ್ಲ ಜೋಡಿಸಿಟ್ಕೊಂಡಾಳ ಅಂತ ಹೇಳಿ. ಒಬ್ಬಾಕಿನೇ ಇರ್ತಾಳೆ ಆಕಿಗೆ, ಆಯಿಗೆ ಮಕ್ಕಳು ಇಲ್ಲ. ಅಪ್ಪ, ನಮ್ಮ ಕಾಕಾಗಳೆಲ್ಲನ ಆಕಿ ಮಕ್ಕಳು, ಮತ್ತು ನಾವನ ಎಲ್ಲ ಅವ್ರ ಆಕಿಗೆ ಮೊಮ್ಮಕ್ಳು. ಆಕಿನೂ ಹಂಗೆ ಅದಾಳ ಮತ್ತು ನಾವು ಆಕಿ ಜೊತೆ ಹಂಗನ ಅದೀವಿ. ಗೊತ್ತಿಲ್ಲ ಮುಂದೆ ಏನಾಗ್ತೈತಿ ಅಂತ ಹೇಳಿ. ಈಗ ಮಾತ್ರ ನಾವು ಎಲ್ಲರೂ ಒಂಥರ ಒಗ್ಗಟ್ಟಾಗಿ ಅದೀವಿ. ವಯಸ್ಸಿರೋ ತನಕ. ವಯಸ್ಸು ಆದ ನಂತರ ಆಕಿದೇನು ಮಾಡ್ಕೊಳ್ಳೋಕೆ ಆಗೋದಿಲ್ಲ ಅಂದರೆ ಆಕಿ ಯಾರ ಕಡೆ ಹೋಗಿರ್ತಾಳ ಅವರು ಅವಳನ್ನ ಸಾಕ್ತಾರೆ. ಆಕಿ ಇಷ್ಟ ಅದು. ನಾವು ಅಲ್ಲಿ ಹೋಗು ಇಲ್ಲಿ ಹೋಗು ಅಂತ ಏನಿಲ್ಲ, ಆಕಿ ಯಾರ ಹತ್ರ ಬಂದ್ರೂ ನಮಗೆ ಖುಷಿನ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ಮನೆ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿರಿ, ಮತ್ತು ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ. ಬಾಯ್.